ನಮಸ್ತೆ ಗೆಳೆಯರೇ, Kayak Kannadig ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೋಡ್ ಸೆಟ್ ಸಂಸ್ಥೆ ಧಾರವಾಡ ಅಕ್ಟೋಬರ್ ಇಪ್ಪತ್ತೇಳರಿಂದ ನವೆಂಬರ್ ಎಂಟರವರೆಗೆ ಹದಿಮೂರು ದಿನಗಳ ಕಾಲ ಉಚಿತ ಊಟ ವಸತಿ ತರಬೇತಿಯೊಂದಿಗೆ ಕೃಷಿ ಉದ್ಯಮಿ, ಹೈನುಗಾರಿಕೆ, ಕುರಿ, ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಎರೆಹುಳ ಗೊಬ್ಬರ ತಯಾರಿಕೆ, ಮೇವಿನ ಬೆಳೆಗಳು ಮತ್ತು ಕೃಷಿ ಸಂಬಂಧಿಸಿದ ಪರ್ಯಾಯ ಬೆಳೆಗಳು ಮತ್ತು ಆಧುನಿಕ ಕೃಷಿ, ಮಣ್ಣಿನ ಸಂರಕ್ಷಣೆ, ಹೀಗೆ ಹಲವಾರು ಕೃಷಿ ಸಂಬಂಧಿಸಿದ ಎಲ್ಲ ವಿಷಯಗಳ ಬಗ್ಗೆ ಹದಿಮೂರು ದಿನಗಳ ಕಾಲ ಧಾರವಾಡದ ಗಾಂಧಿನಗರದಲ್ಲಿ ತರಬೇತಿ ಇರಲಿದೆ. ಈ ತರಬೇತಿಯಲ್ಲಿ ಊಟ ವಸತಿ ಉಚಿತವಾಗಿರುತ್ತದೆ. ಹತ್ತೊಂಬತ್ತು ವರ್ಷದಿಂದ ನಲವತ್ತೈದು ವರ್ಷದ ಒಳಗಿನ ವಯೋ ವಯೋಮಿತಿ ಇರಬೇಕು. ಯುವಕರು ಮತ್ತು ಯುವತಿಯರಿಗೆ ತರಬೇತಿ ಪಡೆಯಬಹುದು. ರುಡ್ಸೆಟ್ ಸಂಸ್ಥೆಯಲ್ಲಿ ತರಬೇತಿ ಪಡೆಯಲು ತರಬೇಕಾದ ದಾಖಲೆಗಳು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಅಥವಾ ಜಾಬ್ ಕಾರ್ಡ್ ಹೊಂದಿರಬೇಕು. ಈ ರುಡ್ಸೆಟ್ ಸಂಸ್ಥೆಯಲ್ಲಿ ತರಬೇತಿ ಪಡೆಯಲು ಆಸಕ್ತರು ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಹೆಸರನ್ನು ನೋಂದಾಯಿಸಲು ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ಸೊನ್ನೆ ಆರು ಐದು ಮೂರು ಎರಡು, ಇನ್ನೊಂದು ನಂಬರ್ ಒಂಬತ್ತು ಜೀರೋ ಜೀರೋ ಎಂಟು ನಾಲ್ಕು ನಾಲ್ಕು ಎಂಟು ಐದು ಒಂದು ಎಂಟು. ಆಸಕ್ತರು ತಮ್ಮ ಹೆಸರು, ಊರು, ತಾಲೂಕು, ಜಿಲ್ಲೆ, ಫೋನ್ ನಂಬರನ್ನು ಈ ನಂಬರ್ಗೆ ಕಳಿಸಿಕೊಡಬೇಕು. ಈ ತರಬೇತಿ ಅಕ್ಟೋಬರ್ ಇಪ್ಪತ್ತೇಳರಿಂದ ನವೆಂಬರ್ ಎಂಟರವರೆಗೆ ಹದಿಮೂರು ದಿನಗಳ ಕಾಲ ಊಟ ವಸತಿ ಉಚಿತ ಇರಲಿದೆ. ಇಂಥ ಮಾಹಿತಿಗಾಗಿ Kayak Kannada YouTube channel like ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.